ಬನ್ನೂರಿನಲ್ಲಿ ಏನೆಲ್ಲ ವಿಶೇಷಗಳನ್ನ ನಿಮ್ಗೆ ತೋರಿಸ್ತಾ ಇರ್ತೀನಿ, ಮತ್ತೆ ವ್ಯಕ್ತಿ ವಿಶೇಷಗಳು ಕೂಡ ನಿಮಗೆ ತೋರಿಸ್ತಾ ಇರ್ತೀನಿ. ಅದರಲ್ಲಿ ನಮ್ಮ ರೈತ ಸಂಘಟನೆ ಮತ್ತೊಂದು, ಅವ್ರು ಕಾಣಿಸ್ಕೊಳ್ಳೋದೇ ಬಹಳ ಕಮ್ಮಿ, ಬಟ್ ಮಾಡುವಂಥ ಕೆಲಸ ಮತ್ತು ನೈಜತೆ ಇರುತ್ತೆ, ಸ್ವಾಭಿಮಾನ ಇರುತ್ತೆ, ಮತ್ತೆ ಭಕ್ತಿಪೂರ್ವಕ ಇರುತ್ತೆ, ಮತ್ತೆ ಮನಸ್ಸಿಗೆ ಮತ್ತೆ ರೈತರ ಪರವಾಗಿರುತ್ತೆ. ಅವ್ರು ಇದಾರೆ ಅಂತ ನಾನು ಯಾವತ್ತೂ ಹೊಗಳಲ್ಲ. ಇವತ್ತು ನೆನೆ ಕೂಡ ಕೆಲವರೆಲ್ಲ ತೆಗಳಿದ್ದೀನಿ ಕೆಲವೊಂದ್ ಕಡೆ. ಅಲ್ಲಿ ಒಂದ್ ಕಡೆ ಗ್ರಾಮಕ್ಕೆ ಹೋದಾಗ ರೈತರ ಸಮಸ್ಯೆ ಆಗಿತ್ತು ಅಂತ ಅಚಾನಕ್ ಆಗಿ ನಿಮ್ಮ ಹುಚ್ಚೇಗೌಡರು ಸಿಗ್ತಾರೆ, ಅವರು ಕೂಡ ಬನ್ನೂರು ಬಂಡಿ ಹಬ್ಬದ ವಿಶೇಷಗಳನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ. ಹೆಮ್ಮೆಯ ನಮ್ಮ ರೈತ ಸಂಘಟನೆ, ಏನ್ ಹೇಳ್ತೀರಿ ಹುಚ್ಚೇಗೌಡ್ರೆ, ಬನ್ನೂರು ಬಂಡಿ ಹಬ್ಬನ ತಾವು ಇಷ್ಟು ದಿನ ಸೌದಿದ್ದೀರಾ, ಏನ್ ಅನ್ಸುತ್ತೆ ನಿಮ್ಗೆ? ಸ್ವಲ್ಪ ಲೋಗೋ ಮೇಲೆ ಎತ್ಕೊಳ್ಳಿ.
ಇವತ್ತು ಬನ್ನೂರಲ್ಲಿ ಹಬ್ಬ ನಡೀತಾ ಇರೋದು ನಮಗೆ ಒಂದು ವರ್ಷಕ್ಕೆ ನಡೀತಾ ಇರುವಂಥ ವರ್ಷ ವರ್ಷ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಒಂದು 8 ದಿನ ಹಬ್ಬ ನಡೀತದೆ. ಇದು ತೇರು, ತೆಪ್ಪ ಮತ್ತು ಮಾರಿ ಹಬ್ಬ.
ಗುಡಪ್ಪರ ಬನ್ನಿ.
ಬನ್ನೂರ್ಲಿ ತಾಯಿ ಬಂದಾಗ ವಿಶೇಷ ಏನಪ್ಪ ಅಂದರೆ, ಬನ್ನೂರ್ಲಿ ನಾವು ಚಿಕನ್ ಮಟನ್ ತಿನ್ನೋನು ಒಕ್ಕಲು ಜನಾಂಗ ಎಲ್ಲ ಜನಾಂಗ ತಿಂತಾರೆ. ಆದರೆ ನಾವು ಒಳ್ಳೆ ಅವತ್ತು ಹಬ್ಬ ತಾಯಿ ಬನ್ನೂರು ಬಂದಮೇಲೆ 15 ದಿವಸ ನಾವು ಯಾವುದೂ ಕಟ್ನೀಟಲ್ಲಿ ಭಾರಿ ಲೆಕ್ಕಾಚಾರವಾಗಿರ್ತೀವಿ. ಮಾರಿ ಹಬ್ಬ ಮುಗಿಯುವವರೆಗೂ ಯಾರು ಊರು ಮುಸ್ಲಿಮ್ಸೇ ಆಗಲಿ ಪ್ರತಿಯೊಂದು ಜನ ಆಗಲಿ ಭಾರಿ ಗೌರವದಿಂದ ತಾಯಿಗೆ ಗೌರವ ಕೊಟ್ಟು ನಾವು ಅನುಸರವಾಗಿ ನಡ್ಕೊಂಡು ಈ ಹಬ್ಬನ ಒಂದು ನಮ್ಮ ತಾತ ಮುತ್ತಾತ ಕಾಲದಿಂದ ಭಯಭಕ್ತಿಯಿಂದ ನಡ್ಕೊಳ್ತಿದ್ದೀವಿ. ಬನ್ನೂರಲ್ಲಿ ಭಾರಿ ವಿಶೇಷವಾಗಿ ಈ ಸತಿ ಜಾತ್ರೆ ಗೀತ್ರೆ ನಡೆದು 14 ದಿವಸ ಭಾರಿ ಭಕ್ತಿಯಾಗಿ ನಡೀತಾರೆ. ಆದರೂ ನಮ್ಮ ಬನ್ನೂರಲ್ಲಿ ಈ ಥರ ನಡೀತಾ ಇರೋದು ಒಂದು ಶುಭ ಯೋಗ. ಅಂದರೆ ಇದು ಬನ್ನೂರಲ್ಲಿ ಇನ್ನೂ ಹೆಚ್ಚೆಚ್ಚುವಾಗಿ ನಡಿಬೇಕು. ಇದು ಹಸಿ ಭತ್ತ ಬಿಸಿ ಬೆಲ್ಲ ಅಂತ ಹೆಸರಾಗಿರುವಂಥ ಊರು ಇನ್ನೂ ಪ್ರಬಲವಾಗಿ ಪ್ರಜ್ವಲಿಸಬೇಕು. ಆದರೆ ಈಗ ಹಂತವಾಗಿ ನಡೀತಾ ಇದೆ ಭಕ್ತಿಯಾಗಿ. ಆದರೆ ನಮ್ಮ ಗ್ರಾಮದಲ್ಲಿ ನಮ್ಮ ಸ್ನೇಹಿತರವ್ರೆ, ಅವ್ರು ಮಾತಾಡ್ತಾರೆ.
ಪ್ರಕಾಶ್ ಅಣ್ಣ, ಒಂದು ಮಾದರಿ ರೈತರಿರುವಂತ ಒಂದು ಬನ್ನೂರು ಹೋಬಳಿ ಬಹಳ ವಿಶೇಷವಾಗಿರುವಂತದ್ದು.
ಮಾತಾಡಿ.
ಏನ್ ಹೇಳ್ತೀರಾ ಸರ್?
ಎಲ್ಲ ಜನಗಳಿಗೂ ಈ ಸಂತೋಷದಿಂದ ಎಲ್ಲ ಒಗ್ಗಟ್ಟಾಗಿ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ. ಇದೇ ರೀತಿ ನೂರಾರು ಕಾಲ ಹಿಂಗೆ ನಡೀಲಿ ಅಂತ ಕೇಳ್ಕೊಳ್ತೀವಿ.
ಖಂಡಿತ.
ಚೆನ್ನಾಗಿ ಮಾಡ್ತಿದ್ರು, ಎಲ್ಲ ಒಗ್ಗಟ್ಟಾಗಿ ಮಾಡ್ತಿದ್ದಾರೆ. ಯಾರು ಕಿರಿಕಿಲ್ದೇನೆ ತೊಂದರೆ ಇಲ್ದೇನೆ ಚೆನ್ನಾಗಿ ನಡೀತಾ ಇದೆ. ಎಷ್ಟು ಮಾಡ್ತಾರೆ ಇದೇ ರೀತಿ ಬಂಡಿ ಎಲ್ಲ ತೊಂದರೆ ಇಲ್ದೇನೆ ಬಂಡಿ ಎಲ್ಲ ಓಡಾಡೈತೆ, ಎಲ್ಲ ಥರದಲ್ಲೂ ಅನುಕೂಲ ಇದೆ. ಪೂರಾ ಖುಷಿಯಿಂದ ಮುದ್ದು ಮಕ್ಕಳು ಎಲ್ಲ ಹೊರಗಡೆಯಿಂದ ಜನಾಂಗ ಎಲ್ಲ ಬಂದು ಸುತ್ತಮುತ್ತ ಏಳೂರು ಹಬ್ಬ ಇದು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಒಗ್ಗಟ್ಟಾಗಿ ಮಾಡಿದ್ದಾರೆ, ಶಿಸ್ತಾಗಿ ಮಾಡ್ತಿದ್ದಾರೆ. ನೂರಾರು ಸಾವಿರಾರು ಜನ ಸೇರಿ ಎಲ್ಲ ಅನುಕೂಲವಾಗಿ ಮಾಡಿದ್ದಾರೆ. ಯಾರಿಗೂ ಯಾವುದು ಗಲಾಟೆನೇ ಆಗಲಿ ಏನೇ ಆಗಲಿ, ಆ ನಮ್ಮ ತಾಯಿ ನಮ್ಮ ಬನ್ನೂರು ಗ್ರಾಮದಲ್ಲಿ ಎಲ್ಲರಿಗೂ ಸಂತೋಷ ಕೊಟ್ಟು ಸಂತುಷ್ಟಿಯಾಗಿ ಮಡಗಿದ್ದಾರೆ.
Thank you. ಆಮೇಲೆ ಗೌಡ್ರ ಇನ್ನೊಂದು ಹೇಳಿದ್ರಿ.
ಹೆಬ್ಬಾಳು.
ಕೃಷಿ ಇಲಾಖೆ ಬೆಂಗಳೂರು ಹೆಬ್ಬಾಳು.
ಓಕೆ.
ಕೃಷಿ ಇಲಾಖೆದು ಚೆಲುವರಾಯ ಸ್ವಾಮಿ ಅವರು ಮಾತ್ರ ಸರ್ಕಾರದಿಂದ ಆಯೋಜನೆ ಮಾಡಿದರು. ಬನ್ನೂರು ಇದರಿಂದ ಕೃಷಿ ಇಲಾಖೆಯಿಂದ ರೈತರನ್ನ ಎಲ್ಲ ಹೋಬ್ಳಿಲೂ 10 ಜನ ಕರ್ಕೊಂಡು ಹೋಗಿ ಒಳ್ಳೆ ವೈಭವವಾಗಿ.
ಏನು ಅಲ್ಲಿ ಮುಖ್ಯವಾಗಿ?
ನೈಸರ್ಗಿಕವಾದ ಅಲ್ಲಿ ತಳಿ ಇದೆಯಲ್ಲ, ಯಾವುದು ಹೈಬ್ರಿಡ್ ಬಿತ್ತನೆ ಬಂದವಲ್ಲ, ಅದರಿಂದ ಮುಕ್ತ ನೈಸರ್ಗಿಕವಾಗಿ ಉಪಯೋಗಿಸ್ತೀವಿ ಅಂತ. ಮುಂದಿನ ದಿನಗಳಲ್ಲಿ ಇವತ್ತು ಕಾಯಿಲೆಗಳು ಇವೆಲ್ಲ ಬರ್ತಾವಲ್ಲ, 15 ವರ್ಷ, 20 ವರ್ಷ, 30 ವರ್ಷಕ್ಕೆಲ್ಲ ಆಲ್ಬಿಡ್ಡೆ ಒತ್ತಡ ಆಗ್ತದೆ ಕೆಮಿಕಲಿಂದ. ಈ ಸರ್ಕಾರದವರು ಕೆಮಿಕಲ್ ತರೋದು ಅವರೇ, ಹೈಬ್ರಿಡ್ ಭತ್ತ ಕೊಡೋದು ಅವರೇ, ಕೊನೆಯಲ್ಲಿ ದಾವಣಿ ನವಣಿ ತಿನ್ನಿ ಇದ್ ತಿನ್ನಿ ಅಂತ ಹೇಳೋದು, ಮೇಳ ಮಾಡೋರು ಇವರೇ. ಅದಕ್ಕೆ ಯಾವತ್ತು ಸರ್ಕಾರ ಯಾವತ್ತು ರೈತರಿಗೆ ಒಂದು 10 ರೂಪಾಯಿನೂ ಕೊಡೋದಿಲ್ಲ, ಅವರು ಯಾವ ಸಹಾಯನೂ ಮಾಡೋದಿಲ್ಲ. ಆದರೆ ನಾವೇ ಎಚ್ಚೆತ್ಕೊಂಡು ನಮ್ಮ ಮನೇಲಿ ನಮ್ಮ ಕುಟುಂಬ ನೋಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ರೈತರಿಗೊಂದು ಸಲಹೆ.
ಇವತ್ತು ನಿಮ್ಮ ಎಲ್ಲ ರೈತರ ಮುಖಂಡರ ಜೊತೆಲಿ ಇವತ್ತು ಬೆಂಗಳೂರು ಹೆಬ್ಬಾಳ್ಗೆ ಹೋಗಿದ್ರಿ.
ಹೆಬ್ಬಾಳ್ಗೆ ಹೋಗಿದ್ದು, ಬೆಳಿಗ್ಗೆ ಹೋಗಿ ಎಲ್ಲ ಸಂದೇಶ ಮಾಡಿ ಅಲ್ಲೆಲ್ಲ ನೋಡ್ಕೊಂಡು ವಿಚಾರಣೆ ಮಾಡಿ ತಂತ್ರಜ್ಞಾನಗಳು ಮತ್ತು ಕಾಳು ಕಡ್ಡಿಗಳು ಇವೆಲ್ಲ ಸರ್ಕಾರದಿಂದ ಯೋಜನೆ ಮಾಡಿದರು.
ಒಂದು ಹ್ಮ್ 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 ಓಕೆ.
ಅಲ್ಲಿ ಬಸ್ ಮಾಡಿ ನಾವು ಹೋಗಿ ರೈತರು ಹೊಸ ಹೊಸ ಥರ ಅವ್ರಿಗೂ ಸಲಹೆ ಕೊಡ್ತಾರೆ.
ಹ್ಮ್ ಹ್ಮ್
ಆದರೆ ಸಲಹೆ ಕೊಟ್ಟದ್ದು ಯಾರೂ ಮಾಡೋಕ್ಕಾಗೋದಿಲ್ಲ ಬೀದಿಗೆ ಬಂದು ರೈತರು.
ಹ್ಮ್ ಹೌದು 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 ಹೌದು.
ಅದು ಬಂಡವಾಳಗಾರರು ಅದನ್ನು ರೈತರು ಬೆಳೆದದ್ದು ಅದು ಪ್ರೆಸೆಂಟ್ ಮಾಡ್ಬೇಕಾದ್ರೆ ಮುಂದಕ್ಕೆ ಹೋಗ್ಬೇಕಾದ್ರೆ ಎಲ್ಲ ದುಡ್ಡಿರೋರೇ ಮಾಡ್ಕೊ ಹೋಗೋದು. ಆ ರೈತರು ಬಂದು ಬೀದಿಲಿ ಬೆಳೀದ್ ಮಾತ್ರ ಗೊತ್ತು ರೈತನಿಗೆ. ಆದರೆ ಏನು ವ್ಯಾಪಾರ ಮಾಡೋದು ಅವ್ರು ಬೇಡ ಬಿಡಿ ಇವರೇ. ಹಾಂ, ಇದು ಮಾಡಿ. Thanks.
Thank you, thank you.